ಏನ ಇವತ್ತು ಆಫೀಸಿಗೆ ಹೋಗಿಲ್ವಾ?
ನಿನ್ನ ಕಣ್ಣಿಗೆ ಹೆಂಗೆ ಕಾಣ್ತೀನಿ ಚಿಕ್ಕಪ್ಪ ನಾನು? ಇವಾಗ ತಾನೇ ಆಫೀಸ್ ಮುಗಿಸ್ಕೊಂಡು ಬರ್ತಾ ಇದ್ದೀನಿ.
ಓ ಓಯ್, ಇನ್ನೂ ಆಫೀಸಿಗೆ ಹೋಗಿಲ್ವನಾ?
ಇನ್ನು ಬೆಳಗ್ಗೆ 7:30 ಚಿಕ್ಕಪ್ಪ. ಇಷ್ಟು ಬೆಳಗ್ಗೆ ಅದು ಯಾವ ಆಫೀಸ್ ತೆಗ್ದಿರುತ್ತೆ?
ಏಯ್, ಏನೋ ಕೆಲಸ ಬಿಟ್ಯಾ?
ಇಲ್ಲ, ಯಾಕೆ?
ಇಷ್ಟೊತ್ತಾದ್ರೂ ಇಲ್ಲೇ ಇದೆಯಾ ಮತ್ತೆ?
ಇವತ್ತು ಭಾನುವಾರ, ರಜಾ ಅಲ್ವಾ ಆಫೀಸು?
ನಾನೆಲ್ಲ ಕೆಲಸ ಬಿಟ್ಟೇನೋ ಅನ್ಕಂಡೆ.
ಏ ಬಾಯ್ಲಿ, ನಿನ್ನ ಪ್ರಕಾರ ಗಂಡು ಮಕ್ಕಳೇನು 24 ಗಂಟೆ ಕೆಲಸ ಮಾಡ್ಕೊಂಡೇ ಸಾಯ್ಬೇಕಾ? ಏನು ನಾವು ಮನೆಗೆ ಬರಂಗಿಲ್ವಾ? ಏನು ನಮಗೆ ಪರ್ಸ್ನಲ್ ಟೈಮಿಂಗ್ಸ್ ಅನ್ನೋದು ಇರೋದಿಲ್ವಾ? ನಾವು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬಾರ್ದಾ? ನಾನು ಕೆಲ್ಸಕ್ಕೆ ಹೋಗ್ತೀನೋ ಬಿಡ್ತೀನೋ ನಿನಗೆ ಯಾಕೆ? ನಾನು ದುಡಿದ್ರೆ ನಾನು ತಿಂತೀನಿ, ಇಲ್ಲಾಂದರೆ ನಾನು ಉಪವಾಸ ಇರ್ತೀನಿ. ನಿನ್ನ ಮನೆ ಬಾಗಿಲಿಗಂತೂ ಬರೋದಿಲ್ಲ ತಾನೇ? ಏನು ನನ್ನ ಕೆಲಸ ಬಿಡ್ಲಿ ಅನ್ನೋದನ್ನೇ ಕಾಯ್ತಿದೀಯಾ ಹೆಂಗೆ?
ಏ ಹಂಗೇನಿಲ್ಲಪ್ಪ.
ಮತ್ತು ಹಂಗಲ್ಲ ಅಂದಮೇಲೆ ಕೆಲಸ ಬಿಟ್ಟ್ಯಾ ಅಂತ ನಕ್ಕಂತ ಹೇಳ್ತೀಯಾ? ನಿನಗೆ ನನ್ನ ಮೇಲೆ ಅಷ್ಟೊಂದು ಕಾಳಜಿ ಇದ್ದರೆ ಒಂದು 5 ಲಕ್ಷ ರೂಪಾಯಿ ಕೊಡು, ಯಾವುದಾದ್ರೂ ಬಿಸ್ನೆಸ್ ಮಾಡ್ತೀನಿ. ಬಾಯ್ಲಿ, ಇನ್ನು ಮೇಲೆ ಏನಾದರೂ ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ, ಇನ್ನೂ ಯಾಕೆ ಇಲ್ಲೇ ಇದೆಯಾ, ಕೆಲಸ ಬಿಟ್ಟ್ಯಾ ಅಂತ ಏನಾದರೂ ಕೇಳಿದ್ರೆ ಗಚ್ಚನ ಗುದ್ದು ಬಿಡ್ತೀನಿ. ನಡಿ.